ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ಚಾನಲ್ ಬಗ್ಗೆ ಮಾಹಿತಿನ ನಿಮ್ಮ ಬಂಧು ಮಿತ್ರರಿಗೆ ತಿಳಿಸಿ ಅನ್ನುತ್ತಾ ಮತ್ತು ಹಾಗೂ ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಇಂದಿನ ದಿನ ನನ್ನ ಹಳೆಯ ವಿಡಿಯೋಲ್ಲಿ ಒಂದು ತಮ್ಮ ಹಾಗೂ ತಂಗಿಯ ವಿಚಾರವನ್ನು ಹೇಳಿದ್ದೆ. ಇದಕ್ಕೆ ಮೂಲ ಕಾರಣ ಅಂದರೆ ಲಗ್ನದಿಂದ ಎರಡನೇ ಮನೆ ಕುಟುಂಬ ಸ್ಥಾನನ ತೊಗೊಂಡೋದ್ವು. ಆ ಕುಟುಂಬದಿಂದ ನಮಗೆ ಯಾರ್ಯಾರು ಇರ್ತಾರೆ ಅನ್ನೋದನ್ನ ತಿಳಿಸಿದ್ದೇನೆ. ಹಾಗಾಗಿ ಇನ್ನೊಂದು ವಿಚಾರ ಬಂತಪ್ಪ ಅಂದರೆ ನಮಗೆ ಇರತಕ್ಕಂಥ ಅಣ್ಣ ಅಥವಾ ಅಕ್ಕ ಇವರು ಎಲ್ಲಿ ಯಾವ ಮನೆ ಅನ್ನೋದು ನಾವು ತಿಳ್ಕೋಬೇಕು. ನಮ್ಮ ಒಂದು ಜಾತಕದಲ್ಲಿ ಯಾವ ಒಂದು ಸ್ಥಾನದಲ್ಲಿ ಒಂದು ಅಣ್ಣನ ವಿಚಾರವನ್ನು ತಿಳಿಸ್ತಾರೆ ಅನ್ನತಕ್ಕಂಥ ಮಾಹಿತಿ ನೀಡ್ತೀನಿ ನೋಡಿ. ನಮ್ಮ ಜಾತಕದಿಂದ 11ನೇ ಮನೆ ಅಂದರೆ ಲಗ್ನದಿಂದ 11ನೇ ಮನೆ ಅಣ್ಣ ಅಥವಾ ಅಕ್ಕನ ವಿಚಾರವನ್ನು ನಮಗೆ ತೋರ್ಪಡೆ ಪಡುತ್ತೆ. ಹಾಗಾಗಿ ಇವಾಗ ಇದನ್ನ ತಮಗೆಲ್ಲ ಇದನ್ನ ನನ್ನ ಒಂದು ಮುಂದಿನ ಭಾಗದಲ್ಲಿ ಒಂದು ನಾನು ಬರೇ ಒಂದು ಅಥವಾ ಒಂದು ಮಟ್ಟಕ್ಕೆ ಮಾತ್ರ ಹೇಳ್ತಾ ಇದ್ದೀನಿ. ಇದು ಹೇಗೆ ಬೈಫ್ರೇಟ್ ಆಗತ್ತೆ ಅಂದರೆ ಒಂದೊಂದಕ್ಕೂ ಒಂದೊಂದು ಹೇಗೆ ಒಂದು ಟ್ವಿನ್ಸ್ ವಿಚಾರ ಹಾಗೂ ಒಂದು ಮುಂದಿನ ಭಾಗದಲ್ಲಿ ನಾನು ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ಅಂದರೆ ನಿನ್ನಿಂದ ಮೇಲೆ ಅಣ್ಣ ಇದ್ದಾರೆ ಅಥವಾ ಅಕ್ಕ ಇದ್ದಾರೆ ಅನ್ನೋದಾದರೆ 11ನೇ ಮನೆ ನಿಮ್ಮ ಅಣ್ಣ ಅಥವಾ ಅಕ್ಕನ ವಿಚಾರ, ಅವರು ಅಂದರೆ ಒಂದು ಯಾವ ದೃಷ್ಟಿಯಲ್ಲಿ ತಮಗೆ ಏನಾದ್ರು ಒಳ್ಳೆಯವರ ಅಥವಾ ಒಂದು ಶತ್ರುತ್ವನ ಅಥವಾ ಎಷ್ಟರ ಮಟ್ಟಿಗೆ ಅದು ಇದೆ ಅನ್ನೋದು ತೋರ್ಪಡೆ ಪಡುತ್ತೆ ನಮ್ಮ ಜಾತಕದಲ್ಲಿ. ಹಾಗೂ ಆ ಒಂದು ಲಗ್ನದ ವಿಚಾರ ಅಂದರೆ ತಮಗೆ ತಿಳಿಸ್ತೆ, ಲಗ್ನ ಮೇಷ ಲಗ್ನ ಆಗಿದೆಯಪ್ಪ, ನಮಗೆ 11ನೇ ಮನೆ ಯಾವುದಪ್ಪ ಆಗುತ್ತೆ ಅಂದರೆ ಒಂದು ಕುಂಭರಾಶಿ. ಈ ಕುಂಭರಾಶಿಗೆ ಒಡೆಯ ಯಾರಪ್ಪ ಅಂದರೆ ಶನಿ ಆಗ್ತಾರೆ. ಆ ಶನಿ ಎಲ್ಲಿದ್ದಾರೆ, ಯಾವ ಮನೆಯಲ್ಲಿದ್ದಾರೆ, ಮತ್ತೆ ಯಾವ ಸ್ಥಾನ ಬಲದಲ್ಲಿದ್ದಾರೆ, ಅಂದರೆ ಸ್ಥಾನ ಬಲ ಅಂದರೆ ಯಾವ ನಕ್ಷತ್ರದ ಮೇಲೆ ನಿಂತಿದ್ದಾರೆ, ಯಾವ ಒಂದು ನಕ್ಷತ್ರದ ಪಾದದ ಮೇಲೆ ನಿಂತಿದ್ದಾರೆ, ಇದು ಒಂದೊಂದು ತೋರ್ಪಡೆ ಪಡುತ್ತೆ. ಅಂದ್ರೆ ಅವ್ರೇನಾದರಾದ್ರೂ ಶತ್ರುವಿನ ಮನೆಯಲ್ಲೇನಾದ್ರು ಇದ್ದಾರಾ, ಆ ಒಂದು ಕಾಟದ ಎಷ್ಟೋ ಜನರಿಗೆ ಈ ಒಂದು ಅಣ್ಣ ತಮ್ಮಂದಿರಲ್ಲಿ ಬಿರುಕು ಅನ್ನೋದು ಬರುತ್ತೆ. ಅದು ಯಾವ ಸಮಯ ಅಂದ್ರೆ ಅವರ ದೃಷ್ಟಿ ಯಾವ ತ್ರಿಕೋಣ ಅಂದ್ರೆ ಏನೇ ಒಂದು ಕರಳುಬಳ್ಳಿ ಅಂದಾಗನು ಒಂದೊಂದು ಗ್ರಹಗಳ ಸ್ಥಾನ ಬಂದಾಗ ಯುತಿಗಳು ಬರುತ್ತೆ. ಇಲ್ಲಿ ಒಂದು ದಶದ ಅಂತರ್ದಶೆ ಯಾವ ದೃಷ್ಟಿ ಇದನ್ನ ನಾವು ಮೊದಲನೇದಾಗಿ ಗೋಚರ ಪಡಿಸ್ಕೋಬೇಕು. ಹಾಗಾಗಿ ತಮ್ಗೇನಪ್ಪ ಅಂದರೆ ಈ ಒಂದು ಲಗ್ನದ ವಿಚಾರ ಏನೋ ತಿಳಿಸ್ತೆ ಹಾಗೂ ಲಗ್ನಾಧಿಪತಿಯ ಯಾವ ಒಂದು ವಿಚಾರ ಅಂದರೆ ಅಣ್ಣ ತಮ್ಮ ಒಂದು ಅಣ್ಣನ ವಿಚಾರವನ್ನು ತಿಳ್ಕೊಬೇಕಪ್ಪ ಅಂದರೆ ಈ ಆ ಒಂದು ಆಸ್ತಿಯ ವಿಚಾರ ಬಂತು, ಜಗಳ ಅನ್ನೋ ವೈರತ್ವದಲ್ಲಿ ಇರ್ತಾರೆ. ಇದ್ರ ಯಾವ ಮಟ್ಟಿಗೆ ಅನ್ನೋದು ತಮಗೆ ತಿಳಿದಿರ್ಬೋದು. ಏನಪ್ಪ ಅಂದರೆ ಈ ಆಸ್ತಿಯ ವಿಚಾರ ಅಂದರೆ ನಾಲ್ಕನೇ ಮನೆನ ನಮಗೆ ತೋರ್ಪಡೆ ಪಡುತ್ತೆ. ಇದ್ರ ಜೊತೆಯಲ್ಲಿ ಅಣ್ಣನ ಮನೆ ಅಂದರೆ 11ನೇ ಮನೆ ಆಯಿತು. ಈ 11ನೇ ಮನೆಯಲ್ಲಿ ಇರುವಂಥ ಒಂದು ಗ್ರಹದ ಒಂದು ಯುತಿ ಯಾರ ದೃಷ್ಟಿಯಲ್ಲಿದೆ, ಯಾವ ಒಂದು ದೃಷ್ಟಿ ತ್ರಿಕೋಣದಲ್ಲಿದೆ, ಮತ್ತೆ ಅವ್ರೇನಾದರಾದರೂ ಶತ್ರುವಿನ ಮನೆಯಲ್ಲಿದ್ದಾರಾ, ಇದೇ ಮನೆ ನಮ್ಮ ಒಂದು ಮದುವೆ ವಿಚಾರ ಬಂದಾಗೂ ಬರುತ್ತೆ. ಆದರೆ ಇವಾಗ ನಾನು ಬರೀ ಅಣ್ಣ ಒಂದು ಅಣ್ಣ ಅಥವಾ ಅಕ್ಕನ ವಿಚಾರ ಮಾತ್ರನೇ ತಿಳಿಸ್ತಾ ಇದ್ದೀನಿ. ಹಾಗೂ ತಮಗೆ ಇನ್ನೊಂದು ವಿಚಾರ ಏನು ತಿಳ್ಕೊಬೇಕಪ್ಪ ಅಂದರೆ ಈ ಅಣ್ಣನೋ ಅಕ್ಕನೋ ವಿಚಾರ ಏನಾದರೂ ನಿಮ್ಗೇನಾದರೂ ಆದರೂ ಆಸ್ತಿಯಲ್ಲಿ ಏನಾದರೂ ಭಾಗ ಆಗೋಕರೆ ಒಂದು ಜಗಳ ವೈರತ್ವ ಎಷ್ಟೋ ಕಾಲ ಬರುತ್ತೆ. ಇದು ಯಾವ ಕಾರಣಕ್ಕೆ ಬಂದಿದೆ ಅಂದರೆ ತಮ್ಗೇನಾದ್ರು ಒಂದು ತ್ರಿಕೋಣ ಹೇಳ್ತೀನಿ ನೋಡಿ. ಒಂದು ಲಗ್ನ ಒಂದು ಏನೋ ಒಂದು ಮೇಷ ಲಗ್ನ ಆಗಿದೆ, ಅದರ ನಾಲ್ಕನೇ ಮನೆ ಅಧಿಪತಿ ಒಂದು ಚಂದ್ರ ಆಗ್ತಾರೆ. ಈ ಚಂದ್ರದ ದೇಶ ನಡೀತಾ ಇದೆ. ನಿಮಗೇನಾದರಾದ್ರೂ ರಾಹುವಿನ ದೃಷ್ಟಿ ಆ ಒಂದು ರಾಹುವಿನ ಅಂತರ್ದಶೆನೋ ಅಥವಾ ಒಂದು ಚಂದ್ರನಿಗೆ ರಾಹು ದೃಷ್ಟಿ ಹೊಡೆದು ಅಥವಾ ಈ ರಾಹು ಒಂದು ಶನಿಯ ದೃಷ್ಟಿಗೆ ಏನಾದ್ರು ದೃಷ್ಟಿ ಇದೆ ಅನ್ನೋದಾದ್ರೆ ನೀವೇನಾದ್ರೂ ಆ ಸಮಯದಲ್ಲಿ ಏನಾದ್ರು ಆಸ್ತಿಯನ್ನ ಪಾಲು ಅನ್ನೋದು ಮಾಡ್ಕೊತಾ ಇರ್ತಾರೆ. ಆ ಆಸ್ತಿಯ ಪಾಲೇನಾದ್ರು ಮಾಡ್ಕೊಳ್ಳುವಂಥ ಸಮಯದಲ್ಲಿ ಅಣ್ಣನಿಗೂ ಹಾಗೂ ತಮ್ಮನಿಗೆ ವೈರತ್ವ ಬರುತ್ತೆ. ಅಕ್ಕ ಆಗಿರ್ಬೋದು ಅಥವಾ ತಮ್ಮ ಆಗಿರ್ಬೋದು, ಅವರಿಬ್ಬರಿಗೂ ಕೂಡ ವೈರತ್ವ ಅನ್ನೋದು ಬರುತ್ತೆ. ಈ ಒಂದು ದಶ ಅಂತರ್ದಶ ಸಿಕ್ಕಾಪಟ್ಟೆ ಒಂದು ಮಹತ್ವವಾದ ಕಾರ್ಯ ಆಗತ್ತೆ. ಹಾಗಾಗಿ ಯಾವುದೇ ಒಂದು ವಿಚಾರ ಬಂದಾಗ ನಮಗೆ ಗ್ರಹಗಳ ದಶ ಅಂತರ್ದಶೆ ಸಿಕ್ಕಾಪಟ್ಟೆ ಗೋಚಾರ ಪಡಬೇಕು. ಹಾಗಾಗಿ ಮುಂದಿನ ಕಾಲದಲ್ಲಿ ಒಂದು ವಿಚಾರ ಬಂದಿದ ತಕ್ಷಣ ಮದುವೆ ವಿಚಾರ ಅಂತ ಬರುತ್ತೆ. ಅದು ನನ್ನ ಮುಂದಿನ ವಿಡಿಯೋಲಿ ಮದುವೆ ವಿಚಾರವನ್ನು ತಿಳಿಸ್ತೀನಿ. ಹಾಗೂ ಈ ವಿಡಿಯೋ ಏನಾದರೂ ತಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.